ನಮಸ್ಕಾರ ಗೆಳೆಯರೇ, Abhi Facts ಚಾನಲ್ಗೆ ಇವತ್ತು ನಾವು ಬಹಳ ಮಹತ್ವದ ವಿಷಯ ಅಂದರೆ ರಾಜಕೀಯದ ಬಗ್ಗೆ ಮಾತನಾಡೋಣ. ರಾಜಕೀಯ ಅಂದರೆ ಕೇವಲ ಇದು ನಮ್ಮ ಜೀವನದ ಪ್ರತಿಯೊಂದು ಭಾಗಕ್ಕೆ ಸಂಬಂಧಿಸಿದೆ. ಉದಾಹರಣೆ ಎಂದರೆ ಆಹಾರ, ಆರೋಗ್ಯ, ರಸ್ತೆ, ಉದ್ಯೋಗ ಎಲ್ಲದರ ಹಿಂದೆ ರಾಜಕೀಯದ ನಿರ್ಧಾರಗಳೇ ಇವೆ. ಹಾಗಾಗಿ ಇಂದು ಹತ್ತು ಕುತೂಹಲಕರ ರಾಜಕೀಯ ವಿಷಯಗಳನ್ನು ನಿಮಗೆ ವಿವರಿಸುತ್ತೇನೆ. ಫ್ಯಾಕ್ಟ್ಸ್ ನಂಬರ್ ಒನ್, ಭಾರತ ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವ. ಸುಮಾರು ತೊಂಬತ್ತೈದು ಕೋಟಿ ಮತದಾರರು ಇಲ್ಲಿ ನೋಂದಾಯಿತರಾಗಿದ್ದಾರೆ. ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯುವ ಸಾಮಾನ್ಯ ಚುನಾವಣೆ ಪ್ರಪಂಚದಲ್ಲೇ ಅತಿ ದೊಡ್ಡ ಪ್ರಜಾತಂತ್ರ ಹಬ್ಬ. ಫ್ಯಾಕ್ಟ್ಸ್ ನಂಬರ್ ಟು, ಸಂವಿಧಾನದ ಶಕ್ತಿ. ಭಾರತದ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ಜಾರಿಗೆ ಬಂತು. ಇದು ಪ್ರಪಂಚದ ಅತಿ ದೊಡ್ಡ ಮತ್ತು ದೀರ್ಘ ಸಂವಿಧಾನ. ಇದರಲ್ಲಿ ನಾನೂರ ನಲವತ್ತೆಂಟು ಲೇಖನಗಳು, ಹನ್ನೆರಡು ಶೆಡ್ಯೂಲ್ಗಳಿವೆ. ನೂರಕ್ಕೂ ಹೆಚ್ಚು ತಿದ್ದುಪಡಿಯಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆಯಲಾಗುತ್ತದೆ. ಫ್ಯಾಕ್ಟ್ಸ್ ನಂಬರ್ ತ್ರೀ, ಮತದಾನದ ಹಕ್ಕು. ಭಾರತದಲ್ಲಿ ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬರೂ ಮತ ಹಾಕುವ ಹಕ್ಕು ಹೊಂದಿದ್ದಾರೆ. ಒಂದು ಮತ ಒಂದು ಹಕ್ಕು ಅನ್ನೋದು ಪ್ರಜಾಪ್ರಭುತ್ವದ ಮೂಲ. ನಮ್ಮ ಮತವೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಫ್ಯಾಕ್ಟ್ಸ್ ನಂಬರ್ ಫೋರ್, ಲೋಕಸಭೆ ಮತ್ತು ರಾಜ್ಯಸಭೆ. ಲೋಕಸಭೆ ಎಂದರೆ ಜನರಿಂದ ನೇರವಾಗಿ ಆಯ್ಕೆಯಾಗುವ ಪ್ರತಿನಿಧಿಗಳು ಲೋಕಸಭೆಯಲ್ಲಿ ಸೇರಿರುತ್ತಾರೆ. ರಾಜ್ಯಸಭೆ ರಾಜ್ಯಸಭೆ ಎಂದರೆ ರಾಜ್ಯ ವಿಧಾನಸಭೆಗಳಿಂದ ಆಯ್ಕೆಯಾಗುವ ಪ್ರತಿನಿಧಿಗಳು ರಾಜ್ಯಸಭೆಯಲ್ಲಿ ಸೇರಿರುತ್ತಾರೆ. ಇವೆರಡೂ ಸೇರಿ ಕಾನೂನುಗಳನ್ನು ತಯಾರಿಸುತ್ತವೆ. ಇದು ಸಂಸತ್ತೀಯ ಪ್ರಜಾಪ್ರಭುತ್ವದ ಮಾದರಿ. ಫ್ಯಾಕ್ಟ್ಸ್ ನಂಬರ್ ಫೈವ್, ಚುನಾವಣಾ ಆಯೋಗ. ಚುನಾವಣೆಗಳು ಸ್ವತಂತ್ರವಾಗಿ ನ್ಯಾಯವಾಗಿ ನಡೆಯಬೇಕು ಅಂದರೆ ಹೊಣೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ. ಇದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ಥಾಪನೆಗೊಂಡ ಇದು ಇಡೀ ಜಗತ್ತಿಗೆ ಮಾದರಿ. ಫ್ಯಾಕ್ಟ್ಸ್ ನಂಬರ್ ಸಿಕ್ಸ್, ಎಲೆಕ್ಟ್ರಾನಿಕ್ ಮತಯಂತ್ರ ಅಂದರೆ ಇ ವಿ ಎಂ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕೇರಳದ ಒಂದು ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಇ ವಿ ಎಂ ಬಳಸಲಾಯಿತು. ಇಂದಿಗೆ ಎಲ್ಲೆಡೆ ಇವು ಬಳಸಲಾಗುತ್ತವೆ. ಮತದಾರರು ತಮ್ಮ ಮತವನ್ನು ದೃಢೀಕರಿಸಲು ವಿವಿಪ್ಯಾಟ್ ವ್ಯವಸ್ಥೆ ಸಹ ಇದೆ. ಫ್ಯಾಕ್ಟ್ಸ್ ನಂಬರ್ ಸೆವೆನ್, ವಿಶ್ವದ ರಾಜಕೀಯ ಹೋಲಿಕೆ. ಅಮೆರಿಕ ಮತ್ತು ಭಾರತ. ಅಮೆರಿಕದಲ್ಲಿ ಅಧ್ಯಕ್ಷೀಯ ವ್ಯವಸ್ಥೆ ಇರುತ್ತದೆ, ಭಾರತದಲ್ಲಿ ಸಂಸತ್ತೀಯ ವ್ಯವಸ್ಥೆ ಇರುತ್ತದೆ. ಅಮೆರಿಕದಲ್ಲಿ ಜನರು ನೇರವಾಗಿ ಅಧ್ಯಕ್ಷರನ್ನು ಆಯ್ಕೆ ಮಾಡುತ್ತಾರೆ. ಆದರೆ ಭಾರತದಲ್ಲಿ ಪ್ರಧಾನಿಯವರು ಬಹುಮತ ಪಡೆದ ಪಕ್ಷದಿಂದ ಆಯ್ಕೆಯಾಗುತ್ತಾರೆ. ಇಬ್ಬರಲ್ಲೂ ಜನರೇ ಶಕ್ತಿ, ಆದರೆ ವಿಧಾನ ಮಾತ್ರ ಭಿನ್ನವಾಗಿರುತ್ತದೆ. ಫ್ಯಾಕ್ಟ್ಸ್ ನಂಬರ್ ಏಟ್, ರಾಜಕೀಯ ಪಕ್ಷಗಳು. ಭಾರತದಲ್ಲಿ ನ್ಯಾಷನಲ್ ಪಾರ್ಟೀಸ್ ಮತ್ತು ರೀಜನಲ್ ಪಾರ್ಟೀಸ್ ಇವೆ. ಉದಾಹರಣೆ ಕಾಂಗ್ರೆಸ್, ಬಿಜೆಪಿ ರಾಷ್ಟ್ರಮಟ್ಟದ ಪಕ್ಷಗಳಾಗಿರುತ್ತವೆ. ಜೆಡಿಎಸ್, ತೃಣಮೂಲ ಅಂದರೆ ಪ್ರಾದೇಶಿಕ ಪಕ್ಷಗಳಾಗಿರುತ್ತವೆ. ಇದರ ಅರ್ಥ ಜನರಿಗೆ ವಿಭಿನ್ನ ಆಯ್ಕೆಗಳ ಸ್ವಾತಂತ್ರ್ಯವಿದೆ. ಫ್ಯಾಕ್ಟ್ಸ್ ನಂಬರ್ ನೈನ್, ನಾಗರಿಕರ ಹೊಣೆಗಾರಿಕೆ. ಪ್ರಜಾಪ್ರಭುತ್ವ ಅಂದರೆ ಕೇವಲ ನಾಯಕರು ಅಲ್ಲ, ನಾಗರಿಕರೂ ಹೊಣೆಗಾರರು. ಮತದಾನ, ಕಾನೂನು ಪಾಲನೆ, ಚರ್ಚೆ, ಅಭಿಪ್ರಾಯ ಹಂಚಿಕೊಳ್ಳುವುದು ಇವುಗಳೆಲ್ಲ ನಾಗರಿಕರ ಕರ್ತವ್ಯ. ರಾಜಕೀಯದಲ್ಲಿ ಪಾಲ್ಗೊಳ್ಳದವರು ಅಂತಿಮವಾಗಿ ಕೆಟ್ಟ ಆಡಳಿತವನ್ನು ಸಹಿಸಬೇಕಾಗುತ್ತದೆ. Facts number Election Commission of India.
nine.
ಚುನಾವಣೆ ಸ್ವತಂತ್ರವಾಗಿ, ನ್ಯಾಯವಾಗಿ ನಡೆಯಲು ಹೊಣೆಗಾರಿಕೆ. ಇದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ಥಾಪನೆ ಆಯಿತು. ಗೆಳೆಯರೇ, ಇದು ಇಂದಿನ Abhi Facts ರಾಜಕೀಯ ವಿಶೇಷ. ನಾವು ನೋಡಿದಂತೆ ಪ್ರಜಾಪ್ರಭುತ್ವ ಅಂದರೆ ಕೇವಲ ಚುನಾವಣೆ ಅಲ್ಲ, ಅದು ಪ್ರತಿದಿನದ ಜೀವನ. ನಿಮಗೆ ಯಾವ ವಿಚಾರ ಹೆಚ್ಚು ಕುತೂಹಲ ತಂದಿತು ಕಮೆಂಟ್ನಲ್ಲಿ ಹೇಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Abhi Facts ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ನಾಳೆ ಹೊಸ ಕುತೂಹಲಕರ ವಿಷಯಗಳೊಂದಿಗೆ ಸಿಗೋಣ. ಧನ್ಯವಾದಗಳು.